ವಿಶೇಷವಾಗಿ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮದೇ ಒಂದು ಸಮಿತಿ ಅಸ್ತಿತ್ವಕ್ಕೆ ಬಂದ ಕೂಡಲೇ ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಆವಾಗ ಬರೇ ಕಾಡು ತುಂಬಿತ್ತು ಈ ಪ್ರದೇಶ, ಅದರ ಒಟ್ಟಿಗೆ ಮಣ್ಣಿನ ಗೋಡೆಯಿಂದ, ಅದು ಸಹ ಬಿರುಕು ಬಿಟ್ಟ ಮಣ್ಣಿನ ಗೋಡೆ ಇರುವಂಥ ಅಜೀರ್ಣಾವಸ್ಥೆಯಲ್ಲಿರುವ ಜೀರ್ಣಾವಸ್ಥೆಯಲ್ಲಿರುವಂಥ ಒಂದು ದೇವಸ್ಥಾನ ಇತ್ತು. ಅನೇಕ ಸಮಿತಿಗಳು ಬಂದು ಹೋಗಿತ್ತು. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಸಮಿತಿ ಅಸ್ತಿತ್ವಕ್ಕೆ ಬಂದ ಕೂಡಲೇ ಪ್ರಥಮವಾಗಿ ಅದರ ಬಗ್ಗೆ ಚಿಂತನೆ ಮಾಡಬೇಕನ್ನೋ ದೃಷ್ಟಿಯಿಂದ ಶ್ರೀಧರನ್ ಪೆರುಂಬಾಲ ಹಾಗೆಯೇ ಲಕ್ಷ್ಮೀನಾರಾಯಣ ಉಮ್ಮಂಗೋಡು ದೈವಜ್ಞರ ಮುಖಾಂತರ ಇಲ್ಲಿ ಅಷ್ಟಮಂಗಲ ಚಿಂತನೆಯನ್ನು ಮಾಡಿ ಪೂರ್ವಾಭಿಮುಖವಾಗಿದ್ದ ದೇವಸ್ಥಾನ. ಆವಾಗ ದುರ್ಗಾ ಪರಮೇಶ್ವರಿ ಅನ್ನೋ ರೀತಿಯಲ್ಲಿ ದೇವರನ್ನು ಪೂಜೆ ಮಾಡ್ತಾಯಿದ್ರು. ಆದರೆ ಅಲ್ಲಿ ಇರುವಂಥ ಮೂರ್ತಿ ಮಹಿಷಮರ್ದಿನಿಯ ಮೂರ್ತಿ, ದುರ್ಗಾ ಪರಮೇಶ್ವರಿ ಅಂತ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ದೈವಜ್ಞರು ನಮಗೆ ನಿರ್ದೇಶನ ಕೊಟ್ಟರು. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಕೊಡಗರಸರು ಈ ದೇವಸ್ಥಾನವನ್ನು ಮಹಿಷಮರ್ದಿನಿಯನ್ನು ದೇವಸ್ಥಾನ ಅಂತ ಮಹಿಷಮರ್ದಿನಿ ದೇವರನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಆ ಸಮಯದಲ್ಲಿ ಯಾರಾದರೂ ಆಡಳಿತ ವರ್ಗದಲ್ಲಿದ್ದವರು ಅನ್ಯಾಯ, ಅನಾಚಾರ, ಅಧರ್ಮದಲ್ಲಿ ನಡ್ಕೊಂಡ್ರೆ ಅವರಿಗೆ ತಕ್ಕ ಪ್ರತಿಫಲವನ್ನು ದೇವರು ಕೊಡ್ತಾಯಿದ್ರು ಆವಾಗಲೇ. ಅದರ ಒಟ್ಟಿಗೆ ಬೆಳ್ಳಾರೆ ಪೇಟೆ ಹೊತ್ತಿದ ನಿದರ್ಶನ ಕೂಡ ಇದೆ ಅಂತ ಆವಾಗ ಅಷ್ಟಮಂಗಲ ಚಿಂತನೆಯಲ್ಲಿ ಸಹ ಬಂದಿದೆ. ಅದರ ಒಟ್ಟಿಗೆ ಬಹಳ ಹಿರಿಯರು ಆ ಮಾತನ್ನು ಸಹ ಉಲ್ಲೇಖ ಮಾಡ್ತಾ ಇದ್ದಾರೆ. ಅಂದರೆ ಅಷ್ಟು ಶಕ್ತಿ ಇರುವಂಥ ದೇವರು. ನಾವು ನೆನೆಸಿದ ಯಾವುದೇ ಕಾರ್ಯ ಇರ್ಬೋದು, ಅದನ್ನು ನೆನೆಸಿದ ರೀತಿಯಲ್ಲಿ ಮಾಡಿ ಈಡೇರುವ ಈಡೇರಿಸಿಕೊಡುವಂಥ ಆ ಕಾರಣಿಕದ ದೇವರು. ಬರೇ ಇಲ್ಲಿಯವರಲ್ಲ, ತಮಿಳುನಾಡು ಅಥವಾ ಉಡುಪಿ, ಆಂಧ್ರದಲ್ಲಿ ಕೂಡ ಅಲ್ಲಿ ಮುಂದೆ ಪೂಜೆ ಮಾಡ್ತಾ ಇದ್ದಾರೆ. ಸುಮಾರು ಅರವತ್ತು ವರ್ಷ ಎಪ್ಪತ್ತು ವರ್ಷಕ್ಕೆ ಮುಂಚೆ ಇಲ್ಲಿ ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದವರು ಇವಾಗ ಚೆನ್ನೈಯಲ್ಲಿ ಹೋಟೆಲ್ ಉದ್ಯಮ ಮಾಡ್ತಾ ಇದ್ದಾರೆ ಅಥವಾ ಬೇರೆ ಬೇರೆ ಉಡುಪಿಯ ಕಡೆಯಲ್ಲಿ ಇದ್ದಾರೆ. ಅವರು ಸಹ ಇವಾಗಲೂ ಬಂದು ಇಲ್ಲಿ ದೇವರನ್ನು ನಂಬುವಂಥ ವ್ಯವಸ್ಥೆ ಆಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ವರ್ಷ ಆರು ತಿಂಗಳಲ್ಲಿ ಇಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಇರಲಿಲ್ಲ. ನಮ್ಮ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ರೂಪರಾಜರಾಯ ಅಂತ ಇದ್ದಾರೆ, ಅವರ ಜೆ ಸಿ ಬಿ ಮತ್ತು ಇಟ್ಯಾಚಲ್ಲಿ ಸುಮಾರು ಆರು ತಿಂಗಳಲ್ಲಿ ಈ ಚಿತ್ರಣವನ್ನೇ ಬದಲಾವಣೆ ಮಾಡಿದ್ದಾರೆ. ನಮ್ಮ ಮಿತ್ರರು ಹಾಗೇನೆ ಪತ್ರಿಕಾ ಇದರಲ್ಲಿ ಕೆಲಸ ಮಾಡುವಂಥ ಉಪನ್ಯಾಸಕರು ಕೂಡ ಹೌದು, ರತ್ನಾಕರ್ ಅವರು ಇದನ್ನು ಉಲ್ಲೇಖ ಮಾಡಿದರು ಅವತ್ತು ಸಹ. ಅಂದರೆ ಇಲ್ಲಿ ಇರುವಂಥ ಪೂರ್ತಿ ಚಿತ್ರಣನೇ ಬದಲಾವಣೆ ಆಗಿದೆ.
ಅಷ್ಟು ಅಭಿವೃದ್ಧಿ ಕೆಲಸದಲ್ಲಿ ಆಗಿದೆ. ಅದು ದೇವರ ಸಂಕಲ್ಪ, ನಾವು ನಿಮಿತ್ತ ಮಾತ್ರ. ಅದರ ಒಟ್ಟಿಗೆ ಇಲ್ಲಿ ಆಗಿರುವಂಥ ಪ್ರತಿಯೊಂದು ಅಭಿವೃದ್ಧಿ ಕೆಲಸಕ್ಕೆ ಕೂಡ ಇಲ್ಲಿರುವಂಥ ಭಕ್ತ ವೃಂದ. ಆವಾಗಲೂ ಕೂಡ ಇಲ್ಲಿ ಯಾವುದೇ ಖಾತೆಯಲ್ಲಿ ಯಾವುದೇ ಮೊತ್ತ ಇರಲಿಲ್ಲ. ನಾವು ಅಧಿಕಾರಕ್ಕೆ ಬರುವ ಒಂದು ಸಾವಿರದ ಆರುನೂರು ರೂಪಾಯಿ ಬೇರೆ ಬೇರೆ ಇದಕ್ಕೆ ದೇವ ಜೀರ್ಣೋದ್ಧಾರ ಮಾಡಬೇಕಂತ ದೃಷ್ಟಿಯಲ್ಲಿ ನಮಗೆ ಪ್ರಥಮವಾಗಿ ತೀರ್ಥ ಮಂಟಪವನ್ನು ಐದು ಲಕ್ಷ ಕೊಡುಗೆಯಲ್ಲಿ ಒಬ್ಬರು ದಾನಿಗಳು ಕೊಟ್ಟರು. ಅದರ ಒಟ್ಟಿಗೆ ನಾವು ಒಂದು ಹತ್ತು ಇಪ್ಪತ್ತು ಜನ ನಮ್ಮ ಸಹಕಾರಿ ಸಂಘದಲ್ಲಿ ಇಪ್ಪತ್ತೈದು ರೂಪಾಯಿ ಸಾಲದಾಗಿ ಇಪ್ಪತ್ತೈದು ಸಾವಿರ ಸಾಲ ಮಾಡಿ ಸುಮಾರು ಒಂದು ಆರು ಇಲ್ಲ ಹತ್ತು ಲಕ್ಷದವರೆಗೆ ಅದಕ್ಕೆ ನಾವು ಪ್ರಥಮವಾಗಿ ಕೈಯಿಂದ ಹಾಕಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಆಮೇಲೆ ಒಂದು ಕಡೆಯಿಂದ ಆರ್ಥಿಕ ವ್ಯವಸ್ಥೆ ಸಹ ನಮಗೆ ಹರಿದು ಬಂತು. ಈ ಸುತ್ತುಪೌಲಿಯ ನಾಲ್ಕು ಭಾಗವನ್ನು ಒಂದೊಂದು ಭಾಗವನ್ನು ಒಬ್ಬೊಬ್ಬರು ತೆಕ್ಕೊಂಡ್ರು, ನಾವು ಕೊಡ್ತೀವಿ ಅಂತ. ಅದು ಹಾಗೆ ಬಂತು. ಎರಡು ಸಾವಿರದ ಹನ್ನೆರಡರಲ್ಲಿ ಪೂಜ್ಯ ಕಾವಂದರು ಅವರು ಸಹ ನಮಗೆ ಐದು ಲಕ್ಷ, ಆ ಟೈಮಲ್ಲಿ ಐದು ಲಕ್ಷ ದೇಣಿಗೆಯನ್ನು ಕೊಟ್ಟರು. ಅದರ ಒಟ್ಟಿಗೆ ಒಂದು ಮೂವತ್ತೈದರಿಂದ ನಲವತ್ತು ಲಕ್ಷದಷ್ಟು ಖರ್ಚು ಇಲ್ಲಿಯ ಸಮ ಶ್ರಮದಾನದ ಮುಖಾಂತರನೇ ಬಂದಿದೆ. ದಿನ ಒಂದು ರಾತ್ರಿಯಿಂದ ಬೆಳಿಗ್ಗೆ ರಾತ್ರಿ ನೂರರಿಂದ ಇನ್ನೂರು ಜನ ಇಲ್ಲಿ ಕೆಲಸ ಇಲ್ಲ ಅಂತ ಹೇಳಿದ್ರು ಕೂಡ ಇಲ್ಲಿ ಬರ್ತಾ ಇದ್ರು. ಅಂದರೆ ಆ ಜಗನ್ಮಾತೆ ಮಹಿಷಮರ್ದಿನಿಯ ದೇವಸ್ಥಾನ ಜೀರ್ಣೋದ್ಧಾರ ಆಗಲೇಬೇಕು, ಆ ಅಷ್ಟಬಂಧ ಬ್ರಹ್ಮಕಲಶವನ್ನು ನಾವು ನೋಡಬೇಕು ಅಂತ. ಈ ದೃಷ್ಟಿಯಿಂದ ಎಲ್ಲ ಅವರ ಮಕ್ಕಳಿಂದ ಹಿಡಿದು ಎಲ್ಲರೂ ಬಂದು ಇಲ್ಲೇ ಕೆಲಸ ಮಾಡ್ತಾಯಿದ್ರು. ಶಾಲಾ ಮಕ್ಕಳು ಹೋಮ್ವರ್ಕ್ ಕೂಡ ಇಲ್ಲೇ ಮಾಡ್ತಿದ್ರು. ಇಲ್ಲಿ ಒಂದು ಏಳೆಂಟು ಜೆ ಸಿ ಬಿ ಟಿಪ್ಪರ್ಗಳು ಅಥವಾ ಈ ಮಣ್ಣು ಕೆಲಸ ಮಾಡುವಂಥ ಒಂದು ಕ್ರಾಂತಿಯಾಗಿ ಆಗ್ತಿತ್ತು. ನಾವು ಕೂಡ ನೆನೆಸಲಿಲ್ಲ. ಒಂದು ವರ್ಷ ಆರು ತಿಂಗಳಲ್ಲಿ ದೇವಿಯ ಜೀರ್ಣೋದ್ಧಾರ, ಇಡೀ ಗರ್ಭಗುಡಿ ಇರ್ಬೋದು, ತೀರ್ಥ ಮಂಟಪ, ಸುತ್ತುಪೌಲಿ ಎಲ್ಲ ಕೆಲಸಗಳು ಆಗಿ ನಾವು ನೆನೆಸದ ರೀತಿಯಲ್ಲಿ ಎರಡು ಸಾವಿರದ ಹನ್ನೆರಡು ಏಪ್ರಿಲ್ ಇಪ್ಪತ್ತೈದರಂದು ಪ್ರತಿಷ್ಠೆ ಆಗಿದೆ. ಅದರ ಒಟ್ಟಿಗೆ ಈ ಭಾಗದ ಪ್ರತಿಯೊಬ್ಬರು ಕೂಡ ಆ ನಂತರ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಯಲ್ಲಿ ಕಾಣುವಂತೆ ಆಗಿದೆ. ಅದಕ್ಕೆ ಮೂಲ ಕಾರಣ ಅಲ್ಲಿ ಇರುವಂತಹ ದೇವರು. ಅದರ ಒಟ್ಟಿಗೆ ಅನೇಕ ಅಭಿವೃದ್ಧಿ ಕಾರ್ಯಗಳು ಇತ್ತು. ಕೆರೆಯನ್ನು ಸಹ ಆವಾಗಲೇ ಜೀರ್ಣೋದ್ಧಾರ ಮಾಡಬೇಕು. ಅದರ ಒಟ್ಟಿಗೆ ಇರುವಂಥ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಇರುವಂಥ ನೀರನ್ನು ಇಲ್ಲಿ ಅಭಿಷೇಕಕ್ಕೆ ತರಬೇಕು ಅಂತ ನಿರ್ದೇಶನ ಅವತ್ತೇ ದೈವಜ್ಞರು ಕೊಟ್ಟಿದ್ದು. ಆದರೆ ಆರ್ಥಿಕ ವ್ಯವಸ್ಥೆಯ ಕ್ರೋಢೀಕರಣ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಕಾರಣ ಆವಾಗೊಂದು ಮೂರು ಲಕ್ಷ ವ್ಯ ಖರ್ಚನ್ನು ಮಾಡಿ ಒಂದು ಸ್ವಲ್ಪ ಒಂದಷ್ಟು ಕೆಲಸವನ್ನು ಮಾಡಿದ್ದೆವು. ಆದರೆ ಒಂದು ಎರಡು ಅವಧಿಗೆ ನಾವೇ ಇದ್ದರು. ಆವಾಗ ಶಾಸಕರು ಸಹ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು, ಇಲ್ಲಿ ಮಹಿಳಾ ಸೇವಾ ಸಮಿತಿಯ ಸಂಚಾಲಕ, ಇಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ವರಮಹಾಲಕ್ಷ್ಮಿ ಪೂಜೆ ನಡೀತಾ ಇದೆ, ಅದರ ಸಂಚಾಲಕಿಯರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ಅವತ್ತು ಕೂಡ ಅವರಿಗೆ ಇಲ್ಲಿಯ ಎಲ್ಲ ರೀತಿಯ ಅಭಿವೃದ್ಧಿಯಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ, ಈಗಲೂ ಇದ್ದಾರೆ.
ಆ ತೀರ್ಥಕೆರೆ ಅಥವಾ ತೀರ್ಥ ಬಾವಿಯನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಆವಾಗಲೇ ನಮ್ಮ ಇಚ್ಛೆ ಇತ್ತು. ಆದರೆ ಎರಡು ಅವಧಿಗೆ ನಾವು ನಮ್ಮ ಸಮಿತಿ ಇತ್ತು. ನಾವು ಸಮಿತಿ ಅಂದರು ಇಲ್ಲಿರುವಂಥ ಎಲ್ಲ ಭಕ್ತಾದಿಗಳು, ಈ ಪರಿಸರದ ಎಲ್ಲ ಭಕ್ತಾದಿಗಳು ಹೇಗೆ ಇರ್ತಾರೆ ಅಂದರೆ, ನವರಾತ್ರಿ ಹತ್ತು ದಿವಸ ಅವರ ಮನೆಯವರೆ, ಬೆಳಿಗ್ಗೆಯಿಂದ ಸಂಜೆವರೆಗೆ ಇಲ್ಲೇ ಇರ್ತಾರೆ. ರಾತ್ರಿ ಕೂಡ ಹನ್ನೆರಡು ಗಂಟೆವರೆಗೆ ಎಲ್ಲ ಪಾತ್ರೆ ಎಲ್ಲ ತೊಳೆದು ಇಡೀ ದೇವಸ್ಥಾನವನ್ನು ಸ್ವಚ್ಛ ಮಾಡಿ ಆಮೇಲೆ ಹೋಗುವಂಥದ್ದು. ಅದರೊಟ್ಟಿಗೆ ದುಡ್ಡು ಸಾಕಬೇಕು. ಈ ರೀತಿಯ ಕೆಲಸ ಕಾರ್ಯವನ್ನು ಇಲ್ಲಿ ಮಾಡ್ತಾರೆ. ಸಮಿತಿ ಅಂತ ಒಂದು ನೋಡಲಿಕ್ಕೆ ವ್ಯವಸ್ಥಾಪನಾ ಸಮಿತಿ ಇರುತ್ತೆ, ಆದರೆ ಪೂರ್ತಿ ಇಲ್ಲಿ ಕೆಲಸ ಮಾಡುವಂಥವ್ರು ನಾನು ಸಮಿತಿಯಲ್ಲಿ ಇಲ್ಲ ಇದ್ರೂ ಕೂಡ ನಮ್ಮ ದೇವರು ಅಂತ ಅವರು ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗಿದೆ. ಎಲ್ಲರೂ ಅವರಷ್ಟಕ್ಕೆ, ನಾವೇನು ಹೇಳಬೇಕಂತಿಲ್ಲ, ಅವರಷ್ಟಿಗೆ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ಈ ದೇವರು ಭಾರಿ ಶಕ್ತಿಯ ದೇವರು. ಅನೇಕ ಭಕ್ತಾದಿಗಳಿದ್ದಾರೆ. ಇಲ್ಲಿ ಯಾರಾದರೂ ಪ್ರಾರ್ಥನೆ ಮಾಡಿದರೆ ಅದು ಕಂಕಣವಾಗಿರ್ಬೋದು ಅಥವಾ ಸಂತಾನವಾಗಿ, ಅದಕ್ಕೆಲ್ಲ ಈಡೇರಿಸುವಂಥ ಶಕ್ತಿ ಆ ತಾಯಿಗೆ ಇದೆ. ಪ್ರತಿ ಶುಕ್ರವಾರ ಜನ ಸೇರಲಿಕ್ಕೆ ಅಂತೇಳಿ ನಾವು ಪ್ರತಿ ಶುಕ್ರವಾರ ಅನ್ನದಾನದ ಮುಖಾಂತರ ಒಂದು ಸೇವೆಯನ್ನು ಮಾಡ್ತಾ ಇದ್ದೇವೆ. ಒಂದಷ್ಟು ಜನ ಅವತ್ತು ಸೇರ್ತಾರೆ. ಇಲ್ಲದಿದ್ದರೆ ದೊಡ್ಡ ಏನು ಇಲ್ಲಿಗೆ ಆರ್ಥಿಕ ವ್ಯವಸ್ಥೆ ಇಲ್ಲಿಗೆ ಇಲ್ಲ. ಬೇರೆ ದಿನಗಳಲ್ಲಿ ಒಂದೆರಡು ಪೂಜೆ ಆದರೂ ಆಯಿತು. ನಮ್ಮ ಸಿಬ್ಬಂದಿ ವರ್ಗ ಇಬ್ಬರು ಇದ್ದಾರೆ, ಒಬ್ಬರು ಅರ್ಚಕರಿದ್ದಾರೆ. ಆದರೆ ನವರಾತ್ರಿಯಲ್ಲಿ ವಿಶೇಷ, ಆಮೇಲೆ ಜಾತ್ರೆ. ಆ ಜಾತ್ರೆ ಸಮಯದಲ್ಲಿ ಇಲ್ಲಿ ಕಾರ್ಣಿಕದವರ ದೈವ ಇದೆ. ಈ ಇಡೀ ಜಾಗವನ್ನು ಕಾಯುವಂಥ ರಕ್ತೇಶ್ವರಿ ಇದು ಇಲ್ಲಿದೆ. ಅದರೊಟ್ಟಿಗೆ ಅಂಗನ ಪಂಜುರ್ಲಿ, ಮಹಿಷಂತೆ, ಗುಳಿಗ ಅವ್ರಿಗೆ ಅದಕ್ಕೆ ಕೂಡ ಇಲ್ಲಿಯ ಜಾತ್ರೋತ್ಸವ ಸಮಯದಲ್ಲಿ ನೇಮೋತ್ಸವ ಇದೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ಈ ದೇವರು ಶಕ್ತಿಯ ದೇವರು, ಕಾರಣಿಕದ ದೇವರು. ನಾವು ನಂಬಿದಾಗೆ ನಮಗೆ ಆ ಇಂಬು ಕೊಡುವಂಥ ಎಲ್ಲ ನಂಬಿಕೆ ಶಕ್ತಿ ಆ ದೇವರಿಗೆ ಇದೆ ಅಂತ ನಾವು ನಂಬ್ತೇವೆ. ನಾವು ನೆನೆಸಿದ ಕಾರ್ಯ ಎಲ್ಲ ಇಷ್ಟವರೆಗೆ ಈಡೇರಿದೆ. ಹಾಗಾಗಿ ಈ ಊರಿಂದಲ್ಲ, ಪರ ಊರಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಜನವರಿ ಒಂದರಿಂದ ಏಳರವರೆಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಹಾಗಾಗಿ ಮಾಧ್ಯಮದ ಎಲ್ಲ ಮಿತ್ರರೊಟ್ಟಿಗೆ, ಅದೇ ರೀತಿ ಎಲ್ಲ ಊರ ಪರ ಊರ ಭಕ್ತಾದಿಗಳೊಟ್ಟಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಸುಮಾರು ಕಾಲಾವಕಾಶ ಭಾರಿ ಕಡಿಮೆ ಇದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕೂಡ ನಮಗೆ ಆಮಂತ್ರಣ ಮುದ್ರಣ ಮಾಡಿ ಅದನ್ನು ವಿತರಣೆ ಮಾಡಲಿಕ್ಕೆ ಸಿಕ್ಕಿದ್ದು ಹದಿನೆಂಟು ದಿವಸ. ಈ ವರ್ಷ ನಾವು ನವರಾತ್ರಿ ಸಮಯದಲ್ಲಿ ಶುರು ಮಾಡಿದ್ದೇವೆ. ಅಂದರೆ ಒಂದು ಒಂದೂವರೆ ತಿಂಗಳಾದರೂ ಬೇಕು ನಾವು ಆಮಂತ್ರಣ ಪತ್ರಕ್ಕೆ ಮುದ್ರಣ ಮಾಡಬೇಕಂದ್ರೆ. ಆದರೆ ದೇವಿಯ ಇಚ್ಛೆ ಏನೋ ಅಂತ ಗೊತ್ತಿಲ್ಲ, ಅದು ಕೂಡ ನಮಗೆ ಹದಿನೈದು ದಿವಸ ಇರುವಾಗ ಮೊನ್ನೆ ಸಿಕ್ಕಿದ್ದು. ಈಗ ಇರುವಂಥ ಅವಧಿ ಭಾರಿ ಕಡಿಮೆ ಇದೆ. ಆದರೆ ಎಲ್ಲ ಭಕ್ತಿಗಳು ತಂಡ ಭಕ್ತಾದಿಗಳು, ಇಲ್ಲಿಯ ಸೇವಾ ಸಮಿತಿ ಇರ್ಬೋದು, ಮಹಿಳಾ ಸೇವಾ ಸಮಿತಿ ಇರ್ಬೋದು, ಕಲಾ ಸಂಘ ಇರ್ಬೋದು, ಭಜನಾ ತಂಡದ ಎಲ್ಲ ಎಲ್ಲ ಸದಸ್ಯರು ಈಗ ತಂಡವಾಗಿ ಬೇರೆ ಬೇರೆ ಕಡೆ ಆರ್ಥಿಕ ಸಂಗ್ರಹಣಕ್ಕಾಗಿ ಹೋಗ್ತಾ ಇದ್ದಾರೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ನಾಳ್ದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ, ಅದಕ್ಕೆ ತಾಯಿ ಅನುಗ್ರಹ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೇನೆ.
ಆರಾಧ್ಯ ಮೂರ್ತಿ ಮಹಿಷಮರ್ದಿಯವರನ್ನ ಪ್ರಾರ್ಥನೆ ಮಾಡಿಕೊಂಡು ಕಳೆದ ಬ್ರಹ್ಮಕಲಶ ಜೀರ್ಣೋದ್ಧಾರ ಬ್ರಹ್ಮಕಲಶ ಹಿಡಿದು ಇಲ್ಲಿವರೆಗಿನ ಕೆಲವು ಅಭಿವೃದ್ಧಿ ಕಾರ್ಯಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲಾಗಿ ನಮ್ಮ ತೀರ್ಥಕೆರೆ ಮತ್ತು ತೀರ್ಥಬಾವಿ. ತೀರ್ಥಕೆರೆಯ ಅಭಿವೃದ್ಧಿ ಕಾರ್ಯ ಕಳೆದ ಜೀರ್ಣೋದ್ಧಾರ ಬ್ರಹ್ಮಕಲಶದಲ್ಲಿ ಸಾವಿರದ ಎರಡು ಸಾವಿರದ ಹನ್ನೆರಡು ಇಸವಿಯಲ್ಲಿ ನಾವು ಆರಂಭ ಮಾಡಿದ್ದೆವು. ಸುಮಾರು ಒಂದು ಆರು ಅಡಿಯಷ್ಟು ಎತ್ತರಕ್ಕೆ ಕೊಳದ ಕೆಳಗಿನ ಶಿಲಾ ಶಿಲೆಯಿಂದ ರಚನೆಯನ್ನು ಮಾಡಿದೆವು. ನಂತರ ಬ್ರಹ್ಮಕಲಶ ಅವಧಿ ಸಮಯ ಕಡಿಮೆ ಇದ್ದುದರಿಂದ ಆ ಸಮಯದಲ್ಲಿ ಅದು ಪೂರ್ತಿ ಮಾಡಲಿಕ್ಕೆ ಆಗಲಿಲ್ಲ. ನಂತರ ಈಗ ಹನ್ನೆರಡು ವರ್ಷ ಪುನಃ ಬ್ರಹ್ಮಕಲಶ ಸಮಯ, ಈ ಸಮಯಕ್ಕೆ ಅದು ಪೂರ್ತಿ ಮಾಡುವಂಥ ಯೋಗ ಬಂದಿದೆ. ಆದರೆ ಅದನ್ನು ಹಂತ ಹಂತ ನಾವು ಮಾಡ್ತಾ ಇಲ್ಲಿವರೆಗೆ ಅಭಿವೃದ್ಧಿ ಮಾಡ್ತಾ ಬಂದಿದ್ದೇವೆ. ಸುಮಾರು ಮೂವತ್ತ ಮೂರುವರೆ ಸಾವಿರ ಕೆಂಪು ಕಲ್ಲು ಅದಕ್ಕೆ ವಿನಿಯೋಗ ಆಗಿದೆ. ಸಾಮಾನ್ಯ ಮೂವತ್ತು ಲಕ್ಷ ಮೇಲ್ಪಟ್ಟು ಇದಕ್ಕೆ ವೆಚ್ಚ ಈಗಾಗಲೇ ತಗಲಿದೆ. ಅದರಲ್ಲಿ ಕಲ್ ಕಲ್ಯಾಣಿ ಪುನಃ ಪುನಶ್ಚೇ ಪುನಶ್ಚೇತನ ಕಾರ್ಯಕ್ರಮದ ಪ್ರಕಾರ ಯೋಜನೆಯಲ್ಲಿ ಪಂಚಾಯತ್ಗಳ ಮೂಲಕ ಸರ್ಕಾರದ್ದು ಎಂಟೂವರೆ ಲಕ್ಷ ನಮಗೆ ಅನುದಾನ ಬಂದಿದೆ. ಇನ್ನು ಧರ್ಮಸ್ಥಳ ಕ್ಷೇತ್ರದಿಂದ ಒಂದೂವರೆ ಲಕ್ಷದಷ್ಟು ಅನುದಾನ ನಮಗೆ ಬಂದಿದೆ. ಇಷ್ಟು ಅಂದಾಜು ಹತ್ತು ಲಕ್ಷದಷ್ಟು ನಮಗೆ ಅನುದಾನ ಬಂದಿದೆ. ಉಳಿದದ್ದು ಈ ಮೂವತ್ತು ಲಕ್ಷ ಬಾಕಿದೆಲ್ಲ ನಮ್ಮ ವ್ಯವಸ್ಥಾಪನಾ ಸಮಿತಿ ನಾವೇ ಅದನ್ನು ಭರಿಸಿ ಅದನ್ನು ಈಗ ನಿರ್ಮಾಣ ಹಂತದಲ್ಲಿ ಮುಕ್ತಾಯಕ್ಕೆ ತಂದಿದ್ದೇವೆ. ಇನ್ನು ಕೆಲವೇ ದಿನದಲ್ಲಿ ಅದು ಮುಕ್ತ ನಾಳೆ ಬಹುಶಃ ಮುಕ್ತಾಯಗೊಂಡು ಲೋಕಾರ್ಪಣೆ ಆಗಲಿಕ್ಕಿದೆ. ನಾಡು ಮೂರನೇ ತಾರೀಕು ದಿವಸ ಸನ್ಮಾನ್ಯ ಶಾಸಕರು ಅದನ್ನು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ಆ ದಿವಸ ಮಹಿಳಾ ಸಮಾವೇಶ, ಗಂಗಾ ಪೂಜೆ ಹಾಗೆ ಗೋಪೂಜೆ ಮತ್ತು ದೀಪೋತ್ಸವ ಕಾರ್ಯಕ್ರಮ ಆ ದಿವಸ ಆರು ಗಂಟೆಯ ನಂತರ ಸಂಜೆ ನಡೆಯಲಿಕ್ಕಿದೆ. ಅದು ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ಕೆರೆಯ ವಿಶೇಷ ಹೇಳಿದರೆ, ಬಹುಶಃ ನಾವು ನಮ್ಮ ಸಮಿತಿ ಇರುವಾಗ, ನಾನು ಆ ಸಮಿತಿ ಆಗ ಕೋಶಾಧಿಕಾರಿಯಾಗಿದ್ದೆ, ಸಮಿತಿಯಲ್ಲಿದ್ದೆ. ಆಗ ಅದು ಆರಂಭಗೊಂಡು ನಂತರ ಬಾಕಿಯಾಗಿ ಪುನಃ ನಮ್ಮ ಸಮಿತಿ ಈಗ ಬಂದಾಗ ಈ ಧರ್ಮ ಬ್ರಹ್ಮ ಸಮಯದಲ್ಲಿ ಅದು ಪೂರ್ತಿಗೊಂಡು ಲೋಕಾರ್ಪಣೆ ಆಗುವಂಥದ್ದು ವಿಶೇಷ. ಬಹುಶಃ ಅದು ದೈವ ಸಂಕಲ್ಪ, ದೇವರ ಸಂಕಲ್ಪ ಇರ್ಬೋದು ನಾವು ಅಂದುಕೊಂಡಿದ್ದೇವೆ. ಹಾಗೆ ಅದರ ಜೊತೆಯಲ್ಲಿ ಅಲ್ಲಿ ಒಂದು ಶಿಥಿಲಾವಸ್ಥೆಯಲ್ಲಿ ತೀರ್ಥ ಬಾವಿಗಳ ನೀವು ನೋಡಿದ್ದೀರಿ ಈಗ ಇತ್ತು. ಅದನ್ನು ಕೂಡ ತೀರ್ಥ ಕೆರೆಯ ಜೊತೆಗೆ ನಾವು ಜೀರ್ಣೋದ್ಧಾರ ಮಾಡಿ ಅದನ್ನು ನಾಡ್ದು ಇದರ ಜೊತೆಗೆ ನಾವು ಲೋಕ ಮಾಡ್ತೇವೆ ಲೋಕಾರ್ಪಣೆ ಮಾಡ್ತೇವೆ. ತೀರ್ಥಕೆರೆಯಲ್ಲಿ ವಿಶೇಷ ನಡೆದರೆ ಅದರ ನೀರನ್ನು ನೀರಿನಲ್ಲಿ ಸ್ನಾನ ಮಾಡಿದರೆ ಚರ್ಮರೋಗ ಇತ್ಯಾದಿ ವ್ಯಾಧಿಗಳಿಗೆ ಅದು ಬಹಳ ಔಷಧಿಯ ಗುಣ ಇದೆ ಅಂತೇಳಿ ನಮ್ಮ ಜನರ ನಂಬಿಕೆ ಮತ್ತು ಅಷ್ಟಮಂಗಲ ಚಿಂತನೆ ಕೂಡ ಅದು ವಿಚಾರ ಬಂದಿದೆ. ಹಾಗೆ ತೀರ್ಥ ಕೆರೆ ಮತ್ತು ತೀರ್ಥ ಬಾವಿಯನ್ನು ಜೀರ್ಣೋದ್ಧಾರ ಮಾಡಿ ಅದರ ಉಪಯೋಗವನ್ನು ದೇವಸ್ಥಾನ ಪಡೀಬೇಕು ಅಂತೇಳಿ ಆಗಾಗಲೇ ತೀರ್ಮಾನ ಮಾಡಿದೆ. ತೀರ್ಥ ಬಾವಿಯ ನೀರನ್ನು ಅರ್ಚಕರು ಸ್ನಾನ ಮಾಡಿ ಒಂದು ಕೊಡಪಾನ ನೀರಾದರೂ ದಿನಕ್ಕೆ ದೇವಳಕ್ಕೆ ತಂದು ದೇವರಿಗೆ ಅಭಿಷೇಕ ಮಾಡಬೇಕು ಅಂತೇಳಿ ಅಷ್ಟಮಂಗಲ ಬಂದಂಥ ವಿಚಾರ. ಹಾಗೆ ಆ ನಂಬಿಕೆಯಲ್ಲಿ ಆ ತೀರ್ಥಕೆರೆ ಇನ್ನೂ ಬಹಳ ಪವಿತ್ರವಾಗಿ ಆಗಲಿಕ್ಕಿದೆ. ಅದರ ಜೊತೆಗೆ ಇನ್ನು ಇನ್ನೊಂದು ನಾವು ಮುಖ್ಯವಾಗಿ ಕೈಗೆತ್ತಿಕೊಂಡ ವಿಚಾರ ಅಂದರೆ, ದೇವಸ್ಥಾನದ ಒಳಭಾಗದಲ್ಲಿ ಶಿಲಾಮಯ ದೇವಸ್ಥಾನಕ್ಕೆ ಮೇಲೆ ನಾವು ತಾಮ್ರದ ಹೊದಿಕೆಯನ್ನು ಈಗ ಹೊದಿಕೆ ಹಾಕ್ತಾ ಹಾಕ್ತಾ ಇದ್ದೇವೆ.
ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪಕ್ಕೆ ಈಗಾಗಲೇ ಕೆಲಸ ಆಗ್ತಾ ಇದೆ. ಇನ್ನು ಒಂದೆರಡು ದಿನದಲ್ಲಿ ಅದು ಕೂಡ ಪೂರ್ತಿಗೊಳ್ಳಲಿಕ್ಕಿದೆ. ಸುಮಾರು ತೀರ್ಥಗೆರೆಗೆ ಮೂವತ್ತು ಲಕ್ಷ ಅಂದಾಜಾದರೆ ಇದಕ್ಕೆ ಸುಮಾರು ಹನ್ನೆರಡು ಲಕ್ಷ, ಸುಮಾರು ಹದಿನೈದು ಲಕ್ಷದಷ್ಟು ವೆಚ್ಚ ಇದಕ್ಕೆ ಆಗಲಿಕ್ಕಿದೆ. ಇದು ಬಹಳ ಪ್ರಾಮುಖ್ಯವಾದ ಭಾಗ. ದೇವಸ್ಥಾನಕ್ಕೆ ದೇವಸ್ಥಾನದಲ್ಲಿ ಹಿಂದೆ ಶಿಲಾಮಯವಾಗಿದ್ದ ದೇವಸ್ಥಾನ ಇನ್ನು ತಾಮ್ರದ ಹೊದಿಕೆಯಲ್ಲಿ ಒಂದು ಜೀರ್ಣೋದ್ಧಾರದ ರೀತಿಯಲ್ಲಿ ಹೊಸ ರೀತಿಯನ್ನು ಕಾಣುವಂಥ ಒಂದು ಸಂದರ್ಭ ಈಗ ಬಂದಿದೆ. ಆಮೇಲೆ ನಾವು ಜೀರ್ಣ ನಾವು ಬ್ರಹ್ಮಗಳ ಸಮಯದಲ್ಲಿ ಅಭಿವೃದ್ಧಿ ಮಾಡಿ ಜೀರ್ಣೋದ್ಧಾರ ಮಾಡಬೇಕಾದ ಇನ್ನೊಂದು ವಿಭಾಗ ಅಂದರೆ ಅಲ್ಲಿ ಸರಿಯಾದ ನಮ್ಮ ಸಭಾಗಾರದ ವ್ಯವಸ್ಥೆ ಇದೆ ಈಗ ತಾತ್ಕಾಲಿಕವಾಗಿ ಪೂರ್ತಿ ಆಗಿಲ್ಲ ಅದು ಕೂಡ. ಅದ್ರ ಜೊತೆಗೆ ನಮಗೆ ಭೋಜನ ಶಾಲೆಯ ಅವಶ್ಯಕತೆ ಬಹಳವಾಗಿತ್ತು, ಅಲ್ಲಿ ಮಾಡಿದ ಶಿಥಿಲವಾಗಿಕೊಂಡಿತ್ತು. ಅದನ್ನು ಕೂಡ ನಾವು ಸುಮಾರು ಒಂದು ಹತ್ತು ಲಕ್ಷದ ಅಂದಾಜು ವೆಚ್ಚದಲ್ಲಿ ಈಗ ನಿರ್ಮಾಣ ಮಾಡ್ತಾ ಇದ್ದೇವೆ. ಅದು ಕೂಡ ಒಂದು ವಾರದಲ್ಲಿ ಪೂರ್ತಿಗೊಳ್ಳಲಿಕ್ಕಿದೆ. ಪಕ್ಕದಲ್ಲಿ ಒಂದು ಶೌಚಾಲಯ ಕೂಡ ಇದೆ. ಆಗ ನಮ್ಮ ಎರಡು ಸಾವಿರದ ಹನ್ನೆರಡನೇ ಇಸವಿಯಲ್ಲಿ ನಾವು ಕೈಗೊಂಡಂಥ ಶೌಚಾಲಯದ ಒಂದು ವ್ಯವಸ್ಥೆ ಈಗ ಹನ್ನೆರಡು ವರ್ಷ ಕಳೆದ ಮೇಲೆ ಸ್ವಲ್ಪ ಅದು ವ್ಯವಸ್ಥೆ ಚೆನ್ನಾಗಿಲ್ಲ. ಅದನ್ನು ಕೂಡ ಜೀರ್ಣೋದ್ಧಾರ ಮಾಡಿಕೊಂಡು ಈ ಇಷ್ಟು ಈ ಭಾಗ ಇದನ್ನು ಕೂಡ ನಾವೊಂದು ಸುಮಾರು ಒಂದು ಐದಾರು ಲಕ್ಷದಲ್ಲಿ ವೆಚ್ಚದಲ್ಲಿ ಅದನ್ನೀಗ ನಾಡ್ದು ಬ್ರಹ್ಮದ ಸಮಯದಲ್ಲಿ ಪೂರ್ತಿಗೊಳ್ಳಲಿಕ್ಕೆ ನಾವು ಸಂಕಲ್ಪ ಮಾಡಿಕೊಂಡಿದ್ದೇವೆ. ಈಗ ಸುಮಾರು ಅಂದಾಜು ಈ ಈ ಸಲದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಕೆಲಸ, ಬ್ರಹ್ಮಕಲಶ ಒಟ್ಟಾಗಿ ಒಂದು ಐವತ್ತು ಲಕ್ಷದ ಅಂದಾಜು ವೆಚ್ಚ ದಾಟಬಹುದು ಅಂತೇಳಿ ನಮ್ಮ ನಿರೀಕ್ಷೆ. ಎಲ್ಲ ಕೆಲಸ ಕಾರ್ಯಗಳಿಗೆ ಕೂಡ ಬಹುಶಃ ಕ್ಷೇತ್ರದ ದೇವಿಯ ಪ್ರೇರಣೆ ಇರಬೇಕು, ಸಂಕಲ್ಪ ಇರಬೇಕು, ಅದೇ ರೀತಿ ಕೆಲಸ ಆಗ್ತಾ ಇದೆ. ಈಗ ಕಡಿಮೆ ಅವಧಿಯಲ್ಲಿ ಈ ಜೀರ್ಣೋದ್ಧಾರ ಮತ್ತು ಈ ಬ್ರಹ್ಮಕಲಶ ಕೆಲಸಗಳು ನಡೀತಾ ಇರುವಂಥದ್ದು ಬಹಳ ವಿಶೇಷವಾಗಿದೆ. ಹಾಗೆ ಪೂರ್ತಿಗೊಳ್ಳದಲ್ಲಿ ಒಂದು ಅಶ್ವತ್ಥ ಗಿಡವನ್ನು ನೆಟ್ಟುಕೊಂಡಿತ್ತು. ಅದಕ್ಕೆ ಒಬ್ಬರು ನಮ್ಮ ಹಿಂದಿನ ಅರ್ಚಕರನ್ನು ಸೂಚನೆ ಕೊಟ್ಟರು, ಇದನ್ನು ಜೀರ್ಣೋದ್ಧಾರ ಮಾಡಿ ಅಶ್ವತ್ಥ ಕಟ್ಟೆ ಈಗ ರಚನೆ ಮಾಡಿದರೆ ಒಳ್ಳೆಯದು ಅಂತೇಳಿ ಅಭಿಪ್ರಾಯಪಟ್ಟರು. ಅದು ಕೂಡ ಈಗ ಪೂರ್ತಿಗೊಂಡಿದೆ. ನಾವು ನಮ್ಮ ಕ್ಷೇತ್ರ ತಂ ಕ್ಷೇತ್ರದ ತಂತ್ರಿಗಳಿಂದ ಅದನ್ನು ಕೂಡ ನಾವು ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ. ಹೀಗೆ ತೀರ್ಥಗೆರೆ, ತೀರ್ಥಬಾವಿ, ಅಶ್ವತ್ಥಕಟ್ಟೆ, ಹಾಗೆ ನಾವು ಭೋಜನ ಶಾಲೆ ಮತ್ತು ಶೌಚಾಲಯ ಇಷ್ಟು ಅಭಿವೃದ್ಧಿ ಕೆಲಸಗಳನ್ನು ಸುಮಾರು ಐವತ್ತರಿಂದ ಅರುವತ್ತು ಲಕ್ಷ ವೆಚ್ಚದಲ್ಲಿ ನಾವೀಗ ನಾಡ್ದು ಬ್ರಹ್ಮಕಲಶದ ಸಮಯಕ್ಕಾಗುವಾಗ ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ.
ಇದರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಜನವರಿ ಒಂದನೇ ತಾರೀಕಿಗೆ ಪ್ರಾರಂಭಗೊಂಡು ಜನವರಿ ಏಳನೇ ತಾರೀಕಿನವರೆಗೆ ನಡೆಯುತ್ತದೆ.
ಇದು ಮೇನ್ ಟೆಂಪಲ್ ಅಶ್ವತ್ಥಕಟ್ಟೆ.
ಸುಮಾರು ಏಳು ದಿವಸಗಳ ಕಾಲ ಈ ಕಾರ್ಯಕ್ರಮ, ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆ ಜರುಗುತ್ತದೆ. ಒಂದನೇ ತಾರೀಕಿಗೆ ಮೂರು ನಾಲ್ಕು ಗ್ರಾಮಗಳಿಂದ ಹಸಿರು ಕಾಣಿಕೆಗಳನ್ನು ಸಂಗ್ರಹಿಸಿ ಅದನ್ನು ಅಲೆಕಾಡಿಯಿಂದ ಈ ದೇವಸ್ಥಾನದ ಅದನ್ನು
ರತ್ನಾಕರ
ಮೆರವಣಿಗೆಯ ಮೂಲಕ ನಾವು ದೇವಸ್ಥಾನಕ್ಕೆ ಬಂದು ಸಮರ್ಪಣೆ ಮಾಡಿ ತಂತ್ರಿಗಳ ಆಗಮನದೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. ಅವತ್ತು ಸಂಜೆ ಭಜನಾ ಕಾರ್ಯಕ್ರಮ ಇದೆ, ನಂತರ ಧಾರ್ಮಿಕ ಸಭಾ ಕಾರ್ಯಕ್ರಮ ಇದೆ. ಈ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳ ಆಗಮನ ಆಗ್ತದೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ಎಲ್ಲ ರಾಜಕಾರಣಿಗಳು, ಧಾರ್ಮಿಕ ಮುಖಂಡರುಗಳು ಮತ್ತು ಖ್ಯಾತ ವಾಗ್ಮಿಗಳು ಇವರ ಮುಖಾಂತರ ಧಾರ್ಮಿಕ ಧರ್ಮಸಭೆ ನಡೆಯುತ್ತದೆ. ನಂತರ ಶ್ರೀ ದೇವರ ಪೂಜೆ ನಡೆಯುತ್ತದೆ. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ಅನ್ನ ಸಂತರ್ಪಣೆಯೊಂದಿಗೆ ಅವತ್ತಿನ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಎರಡನೇ ತಾರೀಕು ಮತ್ತು ಮೂರನೇ ತಾರೀಕು, ನಾಲ್ಕನೇ ತಾರೀಕು, ಐದನೇ ತಾರೀಕು, ಆರು ಏಳು ತಾರೀಕಿನವರೆಗೆ ಈ ಕಾರ್ಯಕ್ರಮ ಅದೇ ರೀತಿಯಲ್ಲಿ ನಡೆಯುತ್ತದೆ. ಸುಮಾರು ಕಾಣಿಯೂರು ಮಠಾಧೀಶರು, ಎಡನೀರು ಮಠಾಧೀಶರು, ಮಾಣಿಲ ಮಠಾಧೀಶರು, ಒಡಿಯೂರಿನ ಮಾತೆ ಮತ್ತು ಗುರುದೇವಾನಂದ ಸ್ವಾಮೀಜಿಗಳು ಮತ್ತು ಕರಿಂಜ ಮಠಾಧೀಶರು ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀಯುತ ಕಾವಂದರು ಕೂಡ ಐದನೇ ತಾರೀಕಿಗೆ ಇಲ್ಲಿಗೆ ಆಗಮಿಸ್ತಾರೆ. ಈ ಎಲ್ಲ ಯತಿವರ್ಯರೊಂದಿಗೆ ಈಗ ಕ್ಷೇತ್ರ ಪಾವನಗೊಂಡು ಈ ಕಾರ್ಯಕ್ರಮಕ್ಕೆ ನಮಗೆ ಅವರ ಆಶೀರ್ವಾದದ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತದೆ ಎಂಬ ನಂಬಿಕೆ. ಜೊತೆಗೆ ಮಹಿಷಮರ್ದಿನಿ ದೇವರ ನಮಗೆ ಪೂರ್ಣ ಆಶೀರ್ವಾದ ಮತ್ತು ಈ ಪರಿಸರದ ಮತ್ತು ಹೊರಗಿನ ಪರಿಸರದ ಎಲ್ಲ ಭಕ್ತ ಮಹಾಶಯರ ಒಂದು ಹೃದಯ ಶ್ರೀಮಂತಿಕೆಯ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳ್ತದೆ ಅಂತ ಹೇಳುವ ನಂಬಿಕೆ ಇದೆ ನಮಗೆ. ಅವಧಿ ಕಡಿಮೆ ಇದೆ. ನಂತರ ನಮಗೆ ಏಳನೇ ತಾರೀಕಿಗೆ ಈ Kerpada ಒಂದು ಮನೆತನ, ಗೌಡ ಮನೆತನದಿಂದ ಭಂಡಾರ ಬಂದು ಮತ್ತು ಇಲ್ಲಿ ಕ್ಷೇತ್ರದ ಜಾತ್ರೆಯೊಂದಿಗೆ ದರ್ಶನ ಬಲಿ ಇರ್ತದೆ, ಬಟ್ಟಲು ಕಾಣಿಕೆ ಇರ್ತದೆ ಮತ್ತು ಅನ್ನ ಸಂತರ್ಪಣೆ ಇದೆ. ರಾತ್ರಿ ರಕ್ತೇಶ್ವರಿ ಮತ್ತು ಪಂಜುರ್ಲಿ ಗುಳಿಗ ಮೈಸಂತಾಯ ದೈವಗಳಿಗೆ ನೇಮೋತ್ಸವದೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯಗೊಳ್ತದೆ. ಎಲ್ಲ ಭಕ್ತ ಮಹಾಶಯರ ಪೂರ್ಣ ಸಹಕಾರದೊಂದಿಗೆ ಆ ನಾಲ್ಕು ದಿನ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳುವ ಒಂದು ನಂಬಿಕೆ ನಮಗೆ ಇದೆ. ಅದಕ್ಕೆ ಎಲ್ಲ ಭಕ್ತಾಭಿಮಾನಿಗಳನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ಅಧ್ಯಕ್ಷರು ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ಸರ್ವ ಸದಸ್ಯರು, ಊರಿನೆಲ್ಲ ಜನತೆ ಹಾಗೂ ಮಾಧ್ಯಮದ ಮಿತ್ರರೇ, ಹನ್ನೆರಡು ವರ್ಷದ ಹಿಂದೆ ಈ ಒಂದು ದೇವಾಲಯ ಅಜೀರ್ಣಾವಸ್ಥೆಯಲ್ಲಿದ್ದದ್ದು ಜೀರ್ಣೋದ್ಧಾರಗೊಂಡು ಇಲ್ಲಿಯ ಸಮಸ್ತ ಭಕ್ತರಿಗೆ ವಿವಿಧ ರೀತಿಯ ಆರೋಗ್ಯ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಅವರವರ ಇಷ್ಟಾನುಸಾರ ಎಲ್ಲವನ್ನು ಒದಗಿಸಿಕೊಟ್ಟಂಥ ಆ ದೇವಿಯನ್ನು ಪ್ರಾರ್ಥಿಸಿಕೊಳ್ತಿದ್ದೇವೆ, ಮಹಿಷಮರ್ದಿನಿ ದೇವಿ. ಇವತ್ತು ಹನ್ನೆರಡು ವರ್ಷದ ನಂತರ ವಾಪಸ್ ಅದರ ಶಕ್ತಿಯನ್ನು ಮತ್ತಷ್ಟು ಊರ್ಜಿತಗೊಳಿಸಲಿಕ್ಕೋಸ್ಕರ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ನಾವು ಮಾಡ್ತಿದ್ದೇವೆ. ಇದರಲ್ಲಿ ನಾವು ಈ ವರ್ಷದ ಯೋಜನೆ ಅಂತ ಹೇಳಿದರೆ ಒಂದು ಕಲ್ಯಾಣಿ ಪ್ರಥಮವಾಗಿ ನಾವು ಅದನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದು ಕಲ್ಯಾಣಿಯ ಕೆಲಸ ಪೂರ್ತಿಗೊಂಡಿದೆ. ಅದರೊಟ್ಟಿಗೆ ಅದರ ಒಂದು ಬಾವಿ, ತೀರ್ಥ ಬಾವಿಯ ಕೆಲಸ ಕೂಡ ಪೂರ್ಣಗೊಂಡಿದೆ. ಅದರ ಜೊತೆಗೆ ಅಶ್ವತ್ಥ ಕಟ್ಟೆಯ ಕೆಲಸ ಕೂಡ ಈಗ ಪೂರ್ಣಗೊಳ್ತಾ ಇದೆ. ಈ ವರ್ಷ ನಾವು ದೇವಾಲಯಕ್ಕೆ ಶಿಲಾಮಯ ದೇವಾಲಯ ಆದರೂ ಕೂಡ ಈ ಸಲ ಅದಕ್ಕೆ ತಾಮ್ರದ ಹೊದಿಕೆಯನ್ನು ಹೊದಿಸಿ ಪುನರ್ ಪ್ರತಿಷ್ಠೆಗೆ ಅದನ್ನು ನಾವು ಒಂದು ರೀತಿಯ ಸುಂದರವಾದ ದೇವಾಲಯವನ್ನಾಗಿ ಮಾಡಬೇಕು ಎನ್ನುವ ಸಂಕಲ್ಪದೊಂದಿಗೆ ಎಲ್ಲರೂ ಕೈ ಜೋಡಿಸಿಕೊಂಡು ಕೆಲಸಕ್ಕೆ ನಿಂತಿದ್ದು. ಅದರ ಜೊತೆಗೆ ನಮ್ಮ ಒಂದು ಹಾಲಿನಲ್ಲಿ ಅಡಿಗೆ ನಮ್ಮದು ಕಟ್ಟಡ ಇದೆ ನಮ್ಮ, ಅದನ್ನು ಕೂಡ ಜೀರ್ಣೋದ್ಧಾರ ಮಾಡಿಕೊಂಡು ಅದು ಹಂಚಿನ ಇದೊಂದು ಬೀಳುವ ಸ್ಥಿತಿಯಲ್ಲಿತ್ತು ಹಂಚಿನ ಮಾಡು, ಅದನ್ನು ಕೂಡ ಈ ವರ್ಷ ಜೀರ್ಣೋದ್ಧಾರ ಮಾಡಿಕೊಂಡು ಶೌಚಾಲಯ ಹನ್ನೆರಡು ವರ್ಷಕ್ಕೆ ಹಿಂದೆ ಕಟ್ಟಿದ ಶೌಚಾಲಯ ಒಂದೊಂದು ಶಿಥಿಲಗೊಂಡು ಅದನ್ನು ಕೂಡ ಎಲ್ಲ ದೇವರ ಒಂದು ಕೆಲಸ ಆಗುವಾಗ ನಮಗೆ ಸ್ವಚ್ಛತೆ ಕೂಡ ಆರೋಗ್ಯಕ್ಕೆ ಮುಖ್ಯ. ಆದ ಕಾರಣ ಆ ಶೌಚಾಲಯವನ್ನು ಕೂಡ ಸ್ವಚ್ಛತೆ ಮಾಡಿಕೊಂಡು ಅದನ್ನೊಂದು ಸುಂದರವಾದ ಶೌಚಾಲಯ ಆಗಿ ಅದನ್ನು ಕೂಡ ನಿರ್ಮಾಣ ಮಾಡ್ತಿದ್ದಾರೆ. ಅದರ ಮೇಲ್ಛಾವಣಿ ಒಳಗಿನ ಎಲ್ಲ ಪರಿಸರವನ್ನು ಮಾಡಿಕೊಂಡು ಒಟ್ಟು ಈ ಒಂದು ಕಾರ್ಯಕ್ರಮದ ಜೊತೆಗೆ ನಾಳೆ ದಿನ ಕಾರ್ಯಕ್ರಮ ಬ್ರಹ್ಮಕಲಶ ತಾರೀಕು ಜನವರಿ ಒಂದರಿಂದ ಏಳನೇ ತಾರೀಕಿನವರೆಗೆ ವಿಜೃಂಭಣೆ ನಡೆಯಲಿಕ್ಕಿದೆ. ಅದರ ಜೊತೆಗೆ ಅದೇ ಈಗಾಗಲೇ ನಮ್ಮ ಕಾರ್ಯದರ್ಶಿ ಹೇಳಿದಾಗೆ ವಿವಿಧ ಮಠಾಧೀಶರು ಬರಲಿಕ್ಕಿದ್ದಾರೆ. ಅತಿಥಿ ಗಣ್ಯರನ್ನು ಎಂ ಪಿ ಎಮ್ ಎಲ್ ಎಗಳು ಎಲ್ಲ ಬಂದು ವಿವಿಧ ಸಂಘ ಸಂಸ್ಥೆಯಲ್ಲಿ ದುಡಿದಂಥ ನಾಯಕರಿರ್ಬೋದು, ಅವರನ್ನೆಲ್ಲ ಜೋಡಿಸಿಕೊಂಡು ನಾವು ಕಾರ್ಯಕ್ರಮ ಮಾಡ್ತಿದ್ದೇವೆ. ವಿಶೇಷವಾದ ಒಂದು ಕಾರ್ಯಕ್ರಮ ಮೂರನೇ ತಾರೀಕಿಗೆ ನಡೀಲಿಕ್ಕಿದೆ, ಮಹಿಳಾ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ. ಆ ದಿವಸ ನಮ್ಮ ಕಲ್ಯಾಣಿಯನ್ನು ಲೋಕಾರ್ಪಣೆ ಮಾಡುವಂಥದ್ದು ಮತ್ತು ಕೆರೆ ಮತ್ತು ಅಶ್ವತ್ಥಕಟ್ಟೆಯನ್ನು ಲೋಕಾರ್ಪಣೆ ಮಾಡಿ ಆ ದಿವಸ ಎಲ್ಲ ಮಹಿಳೆಯರೇ ಒಂದು ಯೂನಿಫಾರ್ಮ್ ಹಾಕಿ ಇಲ್ಲಿಯ ಸೇವಾ ಸಮಿತಿಯ ಮಹಿಳೆಯರು ವಿಶೇಷವಾಗಿ ದೀಪಾರಾಧನೆ, ಒಂದು ಕೆರೆಗೆ ದೀಪಾರಾಧನೆ ಕಲ್ಯಾಣಿಗೆ ಮಾಡಲಿಕ್ಕಿದೆ. ಅದೊಂದು ವಿಶೇಷವಾದ ಕಾರ್ಯಕ್ರಮ ಇದರೊಟ್ಟಿಗೆ ಜೋಡಿಸ್ಕೊಂಡಿದೆ. ಅದರ ಒಟ್ಟಿಗೆ ನಾ ಏಳು ದಿವಸದ ಕಾರ್ಯಕ್ರಮದಲ್ಲಿ ಆರು ದಿವಸ ಧಾರ್ಮಿಕ ವಿಧಿವಿಧಾನದ ದೇವಿ ದೇವಿಗೆ ಇಲ್ಲಿಯ ಅಲಂಕಾರ ಆಗಿರ್ಬೋದು, ವಿವಿಧ ರೀತಿಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಲಾಸ್ಟ್ನೇ ದಿವಸ ಅದೇ ನೇಮೋತ್ಸವ ನಡೆದು ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳಲಿಕ್ಕಿದೆ. ವಿಶೇಷವಾಗಿ ಕಾರ್ಣಿಕದ ದೇವರು ಅಂತ ಹೇಳುವುದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ನಾನೊಂದು ಇಲ್ಲಿ ಕೆಲಸ ಮಾಡ್ತಿದ್ದವಳು ಈ ಮಟ್ಟಕ್ಕೆ ಬೆಳಲಿಕ್ಕೆ ಆ ದೇವಿಯ ಅನುಗ್ರಹದಿಂದ ನಾನು ಇವತ್ತು ಸಾಕ್ಷಿಯಾಗಿದ್ದೇನೆ. ಇಲ್ಲಿ ಕೆಲಸ ಮಾಡಿದವರು ಒಂದಲ್ಲ ಒಂದು ರೀತಿಯಲ್ಲಿ ಉನ್ನತ ಸ್ಥಾನವನ್ನು ಹತ್ತಿಕೊಂಡು ಬಂದಿದ್ದಾರೆ. ಎಲ್ಲರೂ ಅವರವರು ಮೊದಲಿದ್ದ ಸ್ಥಿತಿಗಿಂತ ಒಳ್ಳೆಯ ಗುಣಮಟ್ಟದ ಸ್ಥಿತಿಯಲ್ಲಿ ಈಗ ಇದ್ದಾರೆ. ಇಲ್ಲಿ ಈ ಪರಿಸರದಲ್ಲಿ ಕೂಡ ಉದ್ಯಮಿಗಳಾಗಿ ಎಲ್ಲೆಲ್ಲೂ ಬೆಂಗಳೂರಲ್ಲಿದ್ದವರು ಕೊರೋನಾ ಸಂದರ್ಭದಲ್ಲಿ ಕೂಡ ಯಾವುದೇ ಕಷ್ಟಗಳು ಬರದೆ ಇಲ್ಲಿಯ ಜನಗಳು ಅವರವರ ವ್ಯವಹಾರವನ್ನು ಅಭಿವೃದ್ಧಿಗೊಳಿಸುತ್ತಾ ಇಲ್ಲೇ ಬಂದು ನೆಲೆಸಿದ್ದಾರೆ. ಬೇರೆ ಬೇರೆ ರೀತಿಯ ವ್ಯವಹಾರವನ್ನು ಮಾಡಿಕೊಂಡು ಈ ದೇವಿಯ ಅನುಗ್ರಹದಿಂದ ಅವರು ಯಾವಾಗಲೂ ಬಂದು ಇಲ್ಲಿ ಕೆಲಸ ಮಾಡ್ತಿರ್ತಾರೆ. ಮತ್ತು ಅವರಿಂದ ಏನು ಕೊಡುಗೆ ಕೊಡಲಿಕ್ಕೆ ಸಾಧ್ಯ ಅದನ್ನೆಲ್ಲ ಕೊಟ್ಟು ನಾವು ಕೇಳಿದ ತಕ್ಷಣ ಯಾವುದೇ ಕಮಿಟಿ ಬರಲಿ, ಕಮಿಟಿಯವರು ಬಂದ ತಕ್ಷಣ ಅದಕ್ಕೆ ಈ ದೇವಿಗೆ ಏನಿಲ್ಲಿ ಕಾರ್ಯಕ್ರಮಗಳಾಗಬೇಕು. ಇವತ್ತು ನವರಾತ್ರಿ ಉತ್ಸವ ಒಂಬತ್ತು ದಿವಸ ಮಾಡ್ತೇವೆ, ಹತ್ತು ದಿವಸ ಆಗ್ತದೆ. ಮತ್ತು ವರಮಹಾಲಕ್ಷ್ಮಿ ಪೂಜೆ ಕಾರ್ಯಕ್ರಮ ಆಗ್ತದೆ, ಚೌತಿ ಮಾಡ್ತೇವೆ, ಇನ್ನಿತರ ಯಾವುದು ಹಬ್ಬ ಹರಿದಿನಗಳ ಕಾರ್ಯಕ್ರಮ ದೇವಿದು ಬಂದರೂ ಕೂಡ ಅದನ್ನೆಲ್ಲರೂ ಒಟ್ಟಿಗೆ ಸೇರಿ ಏನು ಸಹಾಯ ಕೇಳಿದರೂ ಕೂಡ ಅದಕ್ಕೆ ಇಲ್ಲ ಅಂತ ಹೇಳದೆ ಎಲ್ಲರೂ ಅವರ ಇಚ್ಛೆಗೆ ನಾವು ಕೇಳಿದ್ದಕ್ಕಿಂತ ಜಾಸ್ತಿ ಕೊಟ್ಟು ಇಲ್ಲಿ ಎಲ್ಲ ರೀತಿಯ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ ಈ ಊರಿನವರು. ಆ ರೀತಿಯಿಂದಾಗಿ ಈ ಕಾರ್ಯಕ್ರಮ ನಾಲ್ಕು ದಿನ ಕಾರ್ಯಕ್ರಮ ಕೂಡ ನಮಗೆ ಯಾವುದೇ ಭಯ ಇಲ್ಲ. ನಮಗೆಲ್ಲರ ಸಹಕಾರ, ಊರಿನ ಜನಗಳ ಸಹಕಾರ ಇದೆ. ಈ ಅದರಲ್ಲಿ ಕೂಡ ಕರಂಬಿರ ಕರಂಬಿಲ ಪರಿಸರದ ಜನ ಅವು ಒಂದು ಸಣ್ಣ ಮಗುವಿನಿಂದ ಹಿಡಿದು ವೃದ್ಧಾಪ್ಯದವರೆಗಿನ ವ್ಯಕ್ತಿಯು ವೃದ್ಧರವರೆಗೆ ಕೂಡ ಇಲ್ಲಿ ಬಂದು ಕೆಲಸ ಮಾಡಿದ ಕಾರಣ ಇದಕ್ಕೆ ಮತ್ತಷ್ಟು ಶಕ್ತಿ ಬಂದಿದೆ. ಅವರೆಲ್ಲ ಸಣ್ಣ ಪುಟ್ಟ ಮಕ್ಕಳು ಇರ್ಬೋದು, ಎಲ್ಲರೂ ಬಂದು ಕೆಲಸ ಮಾಡ್ತಿದ್ದಾರೆ. Kerpada Kerpada ಪರಿಸರದ ಎಲ್ಲ ಕೇರ್ಪಡದ ಈ ಒಂದು ಮಣ್ಣಿನಿಂದ ಎಲ್ಲ ಬರುವವರು ಎಲ್ಲರೂ ಬಂದಿದ್ದಾರೆ. ಅದೇ ಆರ್ ಎಂ ಬಿ ಬೊಳ್ಕಾಜೆ ಈ ಪರಿಸರದವರು ಹೆಚ್ಚು ಇಲ್ಲಿ ತೊಡಗಿಸ ನಾವು ಮುರುಳ್ಯ ಗ್ರಾಮ, ಎಣ್ಮೂರು ಗ್ರಾಮದವರು ತೊಡಗಿಸಿಕೊಳ್ತೇವೆ. ಆದರೆ ನಮಗಿಂತ ಮೂರು ಪಟ್ಟು ಕೆಲಸ ಅವ್ರು ಮಾಡ್ತಾರೆ. ನಾವು ಒಂದು ಪಟ್ಟು ಎರಡು ಕೆಲಸ ಮಾಡಿದರೆ ಅವ್ರು ಮೂರು ಪಟ್ಟು ಕೆಲಸ ಮಾಡಿ ನೂಜಾಡಿ ಅವರು ನೂಜಾಡಿ ಬೈಲಿಂದೆಲ್ಲ ಬರ್ತಿದ್ದಾರೆ. ಒಟ್ಟು ಇಲ್ಲಿಯ ಒಂದು ನಮ್ಮ ಎಣ್ಮೂರು ಗರಡಿ ಹೇಗೆ ಕಾರ್ಣಿಕದ ಪುರುಷರಿಂದ ಪ್ರಚಾರಗೊಂಡಿದ ಇಡೀ ವಿಶ್ವಕ್ಕೆ ಎಣ್ಮೂರು ಬೈದರ್ನೇಮ, ಅದೇ ರೀತಿಯಲ್ಲಿ Kerpada ಮಹಿಷಮರ್ದಿನಿಯ ಜಾತ್ರೆ ಕೂಡ ಅದೇ ರೀತಿಯಲ್ಲಿ ವಿಜೃಂಭಣೆಯಿಂದ ನಡೀತಿದೆ. ಇತ್ತೀಚಿನ ದಿನಗಳಿಂದ ಬೇರೆ ಬೇರೆ ಊರಿನಿಂದ ಬೇರೆ ಬೇರೆ ರಾಜ್ಯದಿಂದ ಇಲ್ಲಿ ಬರ್ತಾ ಇದ್ದಾರೆ. ಆ ನಿಟ್ಟಿನ ನಾಲ್ಕು ದಿನ ಬ್ರಹ್ಮಕಲಶ ಕೂಡ ಯಶಸ್ವಿಯಾಗಿ ನಡೀಲಿಕ್ಕೆ ಅವರೆಲ್ಲ ಸಹಕಾರ ಕೊಡ್ತಿದ್ದಾರೆ. ದೂರದ ಊರಿನಿಂದ ಫೋನ್ ಮುಖಾಂತರ ಅಥವಾ ಇನ್ನಿತರ ರೀತಿಯ ಸಹಕಾರವನ್ನು ಕೊಡ್ತಿದ್ದಾರೆ. ಅದಕ್ಕೆ ನಾನಿವತ್ತು ಹೇಳುವಂಥದ್ದು, ನೀವು ಮಾಧ್ಯಮದವರ ಮುಖಾಂತರ ನೀವು ಬರಬೇಕು, ನೀವು ಒಂದಷ್ಟು ಜನ ಕರೆಸಬೇಕು. ಅದೇ ರೀತಿ ನಮ್ಮ ಜಿಲ್ಲೆಯವರಾಗಿರ್ಬೋದು, ಹೊರ ಜಿಲ್ಲೆಯವರು, ರಾಜ್ಯದವರು, ರಾಷ್ಟ್ರ ಮಟ್ಟದ ಎಲ್ಲ ಭಗವದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಏಳು ದಿವಸದ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಬೇಕು. ನಿಮ್ಮ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿಕೊಳ್ಳುವ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಿಮ್ಮಲ್ಲಿ ಎಲ್ಲರಲ್ಲೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ.